ಎಲ್ಲರಿಗೂ ಕೂಡ ನಮಸ್ಕಾರ. ASV ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕ್ವಿಕ್ ನ್ಯೂಸ್ಗೆ ಸ್ವಾಗತ. ಇವತ್ತಿನ ನ್ಯೂಸ್ ಏನಂದರೆ, 384 KAS ಪರೀಕ್ಷೆಗೆ ಸಂಬಂಧಪಟ್ಟಂತೆ ಡಿಸೆಂಬರ್ 29, 2024ರಂದು ನಡೆದಂತಹ ಮರುಪರೀಕ್ಷೆ ತಡೆಯಾಜ್ಞೆ KAT ತೆರವುಗೊಳಿಸಿದಂತಾಗಿದೆ. ಈಗಾಗಲೇ ಕೀ ಆನ್ಸರನ್ನು ಪ್ರಕಟಿಸಿದ KPSCಯು ಫಲಿತಾಂಶವನ್ನು ಪ್ರಕಟಿಸಲು ಸಿದ್ಧವಾಗಿದೆ. ಯಾವುದೇ ರೀತಿ ಅಡ್ಡಿ ಆತಂಕ ಇಲ್ಲ, ಅಡ್ಡಿ ತೆರವುಗೊಳಿಸಿದೆ. ಫೆಬ್ರವರಿ 3ಕ್ಕೆ ಅಕ್ಸಾದವರು ಅರ್ಜಿ ಸಲ್ಲಿಸಿದಂಥದ್ದು ವಿಚಾರಣೆ ನಡೆಸಿ ತಡೆಯಾಜ್ಞೆಯನ್ನು ತೆರವುಗೊಳಿಸಲು ನಿರ್ಧಾರ ಮಾಡಲಾಗಿದೆ. ಕನ್ನಡದ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗಿದೆ, ಪರೀಕ್ಷೆ ರದ್ದು ಮಾಡಿ ಅಥವಾ ಮರುಪರೀಕ್ಷೆ ಬರೆದವರಿಗೆಲ್ಲರಿಗೂ ಕೂಡ ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡಿಕೊಳ್ಳಲು ಮುಖ್ಯ ಪರೀಕ್ಷೆಗೆ ಅನುವು ಮಾಡಿಕೊಡಬೇಕು ಅಂದೇಳಿ ಇವಾಗಲೇ ವಾದ ವಿವಾದಗಳನ್ನು ಮಂಡಿಸಿದರು. ಹೀಗಾಗಿ ಪರೀಕ್ಷೆಯಲ್ಲಿ ತಡೆ ನೀಡಲು ಅವರು ನ್ಯಾಯಾಲಯಕ್ಕೆ ಮನವಿಯನ್ನು ನೀಡಿದರು. ಪರೀಕ್ಷೆಯ ಫಲಿತಾಂಶವನ್ನು ನೀಡದಿರಲು ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡಿದರು. ಸ್ನೇಹಿತರೆ, ಎಲ್ಲ ವಾದ ವಿವಾದಗಳನ್ನು ಮಂಡಿಸಿದಂತಹ ಗಮನಿಸಿದಂತಹ ನಂತರ ತಜ್ಞರ ಸಮಿತಿಯೊಂದು 384 KAS ನೇಮಕಾತಿಗೆ KATಯಿಂದ ಫಲಿತಾಂಶ ಪ್ರಕಟಣೆಗೆ ಸಿದ್ಧತೆ ನಡೆಸಿದೆ. KATಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಂತಾಗಿದೆ. ಫಲಿತಾಂಶಕ್ಕೆ ಇನ್ನೇನು ಕೆಲವೇ ಕ್ಷಣದಲ್ಲಿ, ಕೆಲವೇ ದಿನದಲ್ಲಿ ಪ್ರಕಟಣೆ ಆಗ್ತದೆ. ಸ್ನೇಹಿತರೆ, ಈಗಾಗಲೇ KPSC February 3ಕ್ಕೆ ಪರೀಕ್ಷಿತ ಕೀ ಉತ್ತರವನ್ನು ಪ್ರಕಟಿಸಿದೆ. ಈ ಅಕ್ಸಾ ಸಂಘಟನೆ ಮತ್ತೊಮ್ಮೆ ಮತ್ತೊಮ್ಮೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಮೋಸವಾಗಿದೆ ಎಂದು ಕೋರ್ಟ್ ಮೆಟ್ಟಲೇರಿದೆ ಸ್ನೇಹಿತರೆ. ಸೊ ಇದಿಷ್ಟು ಕ್ವಿಕ್ ಮಾಹಿತಿಯಾಗಿತ್ತು. ಕ್ವಿಕ್ ನ್ಯೂಸ್ಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಹೀಗೆ ಕ್ವಿಕ್ ನ್ಯೂಸನ್ನು 2-3 ನಿಮಿಷದಲ್ಲಿ ಮುಗಿಸೋಣ, ನಿಮ್ಮ ಟೈಮನ್ನು ಉಳಿಸೋಣ ಸ್ನೇಹಿತರೆ. ಡೈಲಿ ಬೈ ಡೈಲಿ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಸೊ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. Subscribe now for more information and updates.